ಈ ವಸಂತ ಋತುವಿನ ಮೊದಲನೆಯ ಮಾಸ ಚೈತ್ರ ಮಾಸ. ಅಂದರೆ ಕೆಲವರ ಪ್ರಕಾರ ಕ್ರೋಧಿ ಸಂವತ್ಸರ ಹಾಗೂ ಕೆಲವರ ಪ್ರಕಾರ ವಿಶ್ವಾವಸು ಸಂವತ್ಸರ. ಅಂತಹ ಈ ವರ್ಷದ ವಸಂತ ಋತುವಿನ ಚೈತ್ರ ಮಾಸದ ಮೊದಲನೆಯ ಏಕಾದಶಿ ನಾಡಿದ್ದು ಏಪ್ರಿಲ್ 8ನೇ ತಾರೀಖು ಮಂಗಳವಾರದಂದು ಬರ್ತಾ ಇದೆ. ಈ ಏಕಾದಶಿಯನ್ನು Kamadaa Ekadashi ಅಂತ ಕರೀತಾರೆ. ಅಂದರೆ ಇಂತಹ Kamadaa Ekadashi ನಾಡಿದ್ದು ಏಪ್ರಿಲ್ 8ನೇ ತಾರೀಖು ಮಂಗಳವಾರದಂದು ಬರ್ತಾ ಇದೆ. ಈ ಏಕಾದಶಿಯ ಮಹತ್ವವನ್ನು ಪುರಾಣಗಳು ತಿಳಿಸಿಕೊಂಡು ಹೋಗ್ತವೆ. ವಿಶೇಷವಾಗಿ ಕೃಷ್ಣ ಧರ್ಮರಾಜನಿಗೆ ಈ ಏಕಾದಶಿಯ ಮಹತ್ವವನ್ನು ತಿಳಿಸ್ತಾನೆ. ಏನು ಅಂದರೆ, ಹಿಂದೆ ದಿಲೀಪ ಅಂತ ಸೂರ್ಯವಂಶದಲ್ಲಿ ಬಂದ ರಾಜ, ಅವನಿಗೆ ವಸಿಷ್ಠರು ಈ ಏಕಾದಶಿಯ ಮಹತ್ವವನ್ನೇನು ತಿಳಿಸಿಕೊಂಡು ಹೋದರು, ಅದನ್ನು ಕೃಷ್ಣ ಧರ್ಮರಾಜನಿಗೆ ತಿಳಿಸ್ತಾ ಇದ್ದಾನೆ. ಹಿಂದೆ ರತ್ನಪುರ ಎಂಬಂತಹ ಒಂದು ಪಟ್ಟಣ, ಅದರ ಹೆಸರೇ ರತ್ನಪುರ ಅಂತ. ಬೇಕಾದಷ್ಟು ರತ್ನ, ವಜ್ರ, ವೈಢೂರ್ಯ ಮುಂತಾದವುಗಳಿಂದ ಕೂಡಿದ್ದಂತಹ ಪಟ್ಟಣ. ಅದರಲ್ಲಿ ವಿಶೇಷವಾಗಿ ನಾಗಗಳು ವಾಸ ಮಾಡ್ತಾ ಇದ್ವಂತೆ. ನಾನಾ ವಿಧವಾದ ನಾಗಗಳು ಅಲ್ಲಿ ವಾಸಿಸ್ತಾ ಇದ್ವು. ಅವುಗಳೆಲ್ಲ ಅದರ ರಾಜ ಅಂತೇಳಿದರೆ ಪುಂಡರೀಕ. ಪುಂಡರೀಕ ತಾನು ರಾಜ್ಯಭಾರವನ್ನು ಮಾಡ್ತಾ ಇದ್ದ. ಒಮ್ಮೆ ಗಂಧರ್ವರು, ಕಿನ್ನರರು, ಅಪ್ಸರರು ಮುಂತಾದವರೆಲ್ಲರೂ ಕೂಡ ಅವನ ಸಭೆಯಲ್ಲಿ ತಾವು ನರ್ತನ, ಹಾಡು ಮುಂತಾದವುಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಲಲಿತ ಅಂತ ಒಬ್ಬ ಗಂಧರ್ವ, ಅವನು ಒಬ್ಬಳು ಅಪ್ಸರಾ ಸ್ತ್ರೀ, ಅವಳ ಹೆಸರು ಲಲಿತಾ ಅಂತ. ಅಂದರೆ ಇವನು ಲಲಿತಾ, ಅವಳು ಲಲಿತಾ ಅಂತ ದೀರ್ಘ. ಇವರಿಬ್ಬರು ಪರಸ್ಪರವಾಗಿ ಪ್ರೀತಿಸಿಕೊಳ್ತಾ ಇದ್ದಾರೆ. ಅಂದರೆ ಪತಿಪತ್ನಿಯರು ತುಂಬ ಪ್ರೀತಿ ಉಳ್ಳವರು. ಇಲ್ಲಿ ಈ ಪುಂಡರೀಕನ ಮುಂಭಾಗದಲ್ಲಿ ಅವರು ನರ್ತನ, ಹಾಡು ಮುಂತಾದವುಗಳನ್ನೆಲ್ಲ ಹೇಳ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಈ ಲಲಿತ ಗಂಧರ್ವ ಏನಿದ್ದಾನೆ, ಇವನು ಹಾಡ್ತಾ ಇದ್ದವನು ತನ್ನ ಪತ್ನಿಯ ಮೇಲಿನ ಅತಿಯಾದ ಪ್ರೀತಿಯಿಂದಾಗಿ, ಅತಿಯಿಂದ ಕಾಮದಿಂದಾಗಿ ಅವನ ಮನಸ್ಸು ತನ್ನ ಪತ್ನಿಯ ಕಡೆಗೆ ಹೋಯಿತು. ಪತ್ನಿಯ ಕಡೆಗೆ ಹೋಗಿ ಆ ಪತ್ನಿಯದ್ದೇ ಕಾಮನೆಯಿಂದಾಗಿ ಅವನು ಹಾಡ್ತಾ ಇದ್ದ ಹಾಡೇನಿದೆ, ಆ ಹಾಡಿನಲ್ಲಿ ಸ್ವಲ್ಪ ಪದಲಾಲಿತ್ಯ ಹೆಚ್ಚು ಕಮ್ಮಿ ಆಗ್ಲಿಕ್ಕೆ ಶುರು ಮಾಡಿತು. ಅಂತ ಹೇಳಿದ್ರೆ ಸ್ವಲ್ಪ ಆ ನಡೆ ಏನಿದೆ, ಪದ್ಯದ ನಡೆ, ಅದರಲ್ಲಿ ಎಡವಿದಂತೆ ಆಯಿತು. ಇದನ್ನು ಅಲ್ಲೇ ಇದನ್ನೆಲ್ಲ ಗಮನಿಸ್ತಾ ಇದ್ದ, ಕೇಳ್ತಾ ಇದ್ದಂತಹ ಕರ್ಕೋಟಕ ಎಂಬಂತಹ ನಾಗ, ಆ ಕರ್ಕೋಟಕ ಎಂಬ ನಾಗ ಇದನ್ನು ಪುಂಡರೀಕನಿಗೆ ತಾನು ತಿಳಿಸ್ತಾನೆ, ಅಂದರೆ ರಾಜನಿಗೆ ತಿಳಿಸ್ತಾನೆ. ನೋಡು, ಅವನ ಮನಸ್ಸು ಬೇರೆ ಎಲ್ಲೋ ಇದೆ, ಅಂದರೆ ಅವನ ಹೆಂಡತಿಯಲ್ಲಿ ಅವನ ಮನಸ್ಸಿದೆ, ಅದಕ್ಕೋಸ್ಕರ ಅವನು ಹಾಡ್ತಾ ಇರುವಂತಹ ಹಾಡಿನಲ್ಲಿ ವ್ಯತ್ಯಾಸ ಆಗ್ತಾ ಇದೆ, ತಪ್ಪುತ್ತಾ ಇದೆ, ಪದಗಳು ತಪ್ತಾ ಇವೆ, ಲಯ ತಪ್ತಾ ಇದೆ ಅಂತ ಹೇಳ್ತಾರೆ.
ಇದನ್ನು ಕೇಳಿ ನೋಡಿದಂತಹ ಪುಂಡರೀಕ, ಆ ನಾಗ, ಇವನು ನಾಗನೇ, ಶಾಪ ಕೊಡ್ತಾನೆ ಲಲಿತನಿಗೆ. ಯತಃ ಪತ್ನಿ ವಶೋ ಜಾತೋ ಗಾಯಮಾನೋ ಮಮಾಗ್ರತಃ ವಚನಾಸ್ತಸ್ಯ ರಾಜೇಂದ್ರ ರಕ್ಷೋ ರೂಪೋ ಬಭುವಃ. ಯಾವ ಕಾರಣದಿಂದಾಗಿ ನಿನ್ನ ಪತ್ನಿಯ ವಶನಾಗಿ, ಅಂದರೆ ಮನಸ್ಸಿನಲ್ಲಿ ನಿನ್ನ ಪತ್ನಿಯನ್ನೇ ಇಟ್ಟುಕೊಂಡು ನೀನು ಬೇಜವಾಬ್ದಾರಿತನದಿಂದ ಹಾಡ್ತಾ ಇದ್ದೀಯಾ, ಅದಕ್ಕಾಗಿ ನೀನು ರಾಕ್ಷಸನಾಗಿ ಹೋಗು ಅಂತ ಶಾಪ ಕೊಟ್ಟಿದ್ದಾರಂತೆ. ಅದು ಎಂಥ ರಾಕ್ಷಸ ಅಂತ ಹೇಳಿದ್ರೆ ಭಯಂಕರವಾದ ರೂಪ ತೊಟ್ಟಂತಹ, ವಿಕಾರವಾದ ಕಣ್ಣುಳ್ಳಂತಹ, ನೋಡಲಿಕ್ಕೆ ಅತ್ಯಂತ ಭಯಂಕರವಾದಂತಹ, ಬಾಹು ಯೋಜನ ವಿಸ್ತೀರ್ಣ, ಒಂದು ಯೋಜನದವರೆಗೆ ಉದ್ದವಾದ ಕೈಯುಳ್ಳಂತಹ ರಾಕ್ಷಸನಾಗಿ ಹೋಗುವಂತ ಶಾಪ ಕೊಡ್ತಾರೆ. ಆ ಶಾಪದಿಂದಾಗಿ ಆ ಲಲಿತ ಗಂಧರ್ವ ತಾನು ರಾಕ್ಷಸನಾಗ್ತಾನೆ. ರಾಕ್ಷಸನಾಗಿ ತಾನು ಎಲ್ಲ ಕಡೆ ತಿರುಗಲಿಕ್ಕೆ ಶುರು ಮಾಡ್ತಾನೆ. ಅವನ ಪತ್ನಿಯಾದರೂ ಲಲಿತಾ, ಅವಳು ಕೂಡ ತನ್ನ ಗಂಡನ ಈ ಅವಸ್ಥೆಯನ್ನು ನೋಡಿ ಬಹಳ ಬೇಸರದಿಂದ ಅವಳು ಗಂಡನೊಟ್ಟಿಗೆ ತಿರುಗುತ್ತಾ ಇದ್ದಾಳಂತೆ. ಗಂಡ ರಾಕ್ಷಸನಾಗಿ ತಿರುಗುತ್ತಾ ಇದ್ದಾನೆ. ಇವಳು ಅಪ್ಸರಾ ಸ್ತ್ರೀಯಾಗಿ ಆ ಗಂಡನ ಹಿಂದೆ ತಿರುಗುತ್ತಾ ಇದ್ದಾಳೆ. ಇವನಿಗಾದರೂ ರಾಕ್ಷಸನಾಗಿ ಸುಖ ಇಲ್ಲ. ಅವನ ಆ ಅವಸ್ಥೆಯನ್ನು ನೋಡಿ ಇವಳಿಗೂ ಕೂಡ ಸುಖ ಇಲ್ಲ, ತುಂಬ ದುಃಖಿತಳಾಗಿದ್ದಾಳೆ. ಈ ರೀತಿ ತಾನು ಅಳ್ತಾ ದುಃಖವನ್ನು ಪಡ್ತಾ ತಿರುಗುತ್ತಾ ತಿರುಗುತ್ತಾ ಒಮ್ಮೆ ವಿಂಧ್ಯ ಪರ್ವತದ ಶಿಖರದಲ್ಲಿ ಇರುವಂತಹ ಋಷ್ಯಶೃಂಗರ ಆಶ್ರಮದ ಹತ್ರ ಬಂದ್ಲು. ಯಾಕಂದರೆ ಆ ರಾಕ್ಷಸನ ಅಲ್ಲಿಗೆ ಬಂದ. ಇವಳಾದರೂ ಆ ಋಷ್ಯಶೃಂಗರನ್ನು ನೋಡಿ ನಮಸ್ಕಾರವನ್ನು ಮಾಡಿದಾಗ ಆ ಋಷ್ಯಶೃಂಗರು ಇವಳ ಮನಸ್ಸಿನಲ್ಲಿರುವಂತಹ ಖೇದವನ್ನು ಅರ್ಥ ಮಾಡಿಕೊಂಡು ಕೇಳ್ತಾರೆ, ಏನಮ್ಮ ಯಾಕೋಸ್ಕರ ದುಃಖ ಪಡ್ತಾ ಇದ್ದೀಯಾ ಅಂತ. ಅದಕ್ಕೆ ಆ ಲಲಿತಾ ತಾನು ಹೇಳ್ತಾಳೆ, ನಾನು ವೀರಧನ್ವ ಎನ್ನುವಂತಹ ಒಬ್ಬ ಗಂಧರ್ವನ ಮಗಳು. ನನ್ನ ಪತಿ ಶಾಪದಿಂದಾಗಿ, ಪುಂಡರೀಕನ ಶಾಪದಿಂದಾಗಿ ರಾಕ್ಷಸನಾಗಿದ್ದಾನೆ. ಇದನ್ನು ನೋಡಿ ಅವನ ಆ ಭಯಂಕರವಾದ ರೂಪ, ದುಷ್ಟ ಚಟುವಟಿಕೆ ಇದನ್ನೆಲ್ಲ ನೋಡಿ ನಾನು ತುಂಬ ಬೇಸತ್ತಿದ್ದೇನೆ. ಅದಕ್ಕಾಗಿ ಆ ರಾಕ್ಷಸ ಜನ್ಮದಿಂದ ನನ್ನ ಪತಿಗೆ ಯಾವ ರೀತಿ ಮುಕ್ತಿ ಸಿಗತ್ತೆ ಅದನ್ನು ತಾವು ತಿಳಿಸ್ಬೇಕು, ತಾವಾದರೂ ಜ್ಞಾನಿಗಳು ಅಂತ ಹೇಳಿದ್ದಕ್ಕೆ ಋಷ್ಯಶೃಂಗರು ಹೇಳ್ತಾರೆ, ನೋಡು, ನೀನು ಈಗ ನನ್ನ ಬಳಿಗೆ ಯಾವ ಮಾಸದಲ್ಲಿ ಬಂದಿದೆಯಾ ಅಂದರೆ ಈ ಚೈತ್ರ ಮಾಸದಲ್ಲಿ, ಚೈತ್ರ ಮಾಸದ ಶುಕ್ಲ ಪಕ್ಷದಲ್ಲಿ ಬಂದಿದೆಯಾ. ನೋಡ, ಹತ್ತಿರದಲ್ಲೇ ಏಕಾದಶಿ ಬರ್ತಾ ಇದೆ, ಅದೇ Kamadaa Ekadashi. ಈ ಏಕಾದಶಿಯಂದು ನೀನು ಶ್ರದ್ಧಾ ಭಕ್ತಿಯಿಂದ ಉಪವಾಸವನ್ನು ಮಾಡಿ, ಅಂದರೆ ದಿನತ್ರಯ, ದಶಮಿಯ ದಿನ ಒಂದು ಹೊತ್ತು ಆಹಾರ ಸ್ವೀಕಾರ ಮಾಡಿ, ಅಂದರೆ ಘನ ಆಹಾರ.
ಏಕಾದಶಿ ದಿನ ಸಂಪೂರ್ಣ ಉಪವಾಸ, ದ್ವಾದಶಿ ದಿನ ಒಂದು ಹೊತ್ತು ಘನ ಆಹಾರ, ಉಳಿದಂತೆ ತಾನು ಅಲ್ಪ ಆಹಾರವನ್ನು ಸ್ವೀಕಾರ ಮಾಡ್ಬೋದು, ಲಘು ಆಹಾರವನ್ನು ಸ್ವೀಕಾರ ಮಾಡ್ಬೋದು. ಈ ರೀತಿ ಏಕಾದಶಿ ವ್ರತವನ್ನು ಮಾಡಿ ಆದಷ್ಟು ದೇವರ ಚಿಂತನೆಯನ್ನು ಮಾಡ್ತಾ, ವಿಷ್ಣುವಿನ ಚಿಂತನೆಯನ್ನು ಮಾಡ್ತಾ ಆ ಪುಣ್ಯವನ್ನು ನಿನ್ನ ಪತಿಗೆ ಕೊಟ್ಟೆ ಅಂತಾದರೆ ನಿನ್ನ ಪತಿ ಆ ರಾಕ್ಷಸ ಜನ್ಮದಿಂದ ವಿಮುಕ್ತಿಯನ್ನು ಪಡಿತಾರೆ ಅಂತ ಋಷ್ಯಶೃಂಗರು ಹೇಳ್ತಾರೆ. ಆ ಋಷ್ಯಶೃಂಗರ ಮಾತಿನಂತೆ ಲಲಿತಾ ತಾನು ಏಕಾದಶಿ ವ್ರತವನ್ನು ಮಾಡಿದ್ಲು. ಇದೇ Kamadaa Ekadashi ವ್ರತವನ್ನು ಮಾಡಿದ್ಲು. ಅದರ ಪುಣ್ಯವನ್ನು ದ್ವಾದಶಿಯ ದಿನ ಆ ಋಷಿಗಳ ಮುಂಭಾಗದಲ್ಲಿ ತಾವು ಆ ತನ್ನ ಪತಿಗೆ ಅರ್ಪಣೆಯನ್ನು ಮಾಡಿದ್ಲು. ಇದರ ಫಲವಾಗಿ ಆ ಲಲಿತ ಅಂದರೆ ಅವಳ ಪತಿ ರಾಕ್ಷಸ ಜನ್ಮದಿಂದ ಮುಕ್ತಿಯನ್ನು ಹೊಂದಿ ತಾನು ಮತ್ತೆ ಗಂಧರ್ವನಾದ. ಗಂಧರ್ವನಾಗಿ ವಿಮಾನದಲ್ಲಿ ಅವಳೊಟ್ಟಿಗೆ ಕುಳಿತುಕೊಂಡು ಮತ್ತೆ ತನ್ನ ಸ್ಥಾನಕ್ಕೆ ಹೊರಟೋದ ಅಂತ ಈ ರೀತಿ ಈ ಪುರಾಣದಲ್ಲಿ, ಅಂದರೆ ಈ ಪದ್ಮ ಪುರಾಣದಲ್ಲಿ ಈ ಕಾಮದಾ ಏಕಾದಶಿಯ ಮಹತ್ವವನ್ನು ತಿಳಿಸ್ಕೊಂಡು ಹೋಗ್ತಾ ಒಂದು ಮಾತನ್ನು ಹೇಳ್ತಾರೆ. ಬ್ರಹ್ಮಹತ್ಯಾದಿ ಪಾಪಘ್ನಾಃ ಪಿಶಾಚತ್ವ ವಿನಾಶಿನಿ ನಾತಃ ಪರತರ ಕಾಚಿತ್ ತ್ರೈಲೋಕ್ಯೆ ಸಚರಾಚರೆ. ಈ ಏಕಾದಶಿ ಮಾತ್ರ ಅಲ್ಲ, ಎಲ್ಲ ಏಕಾದಶಿಯು ಕೂಡ ಬ್ರಹ್ಮ ಹತ್ಯಾದಿ, ನಾವೇನಾದರೂ ದೊಡ್ಡ ದೊಡ್ಡ ಪಾಪಗಳನ್ನು ಮಾಡಿದರೆ ಗೊತ್ತಿಲ್ಲದೆ ಅಂಥ ಪಾಪಗಳನ್ನೆಲ್ಲ ಪರಿಹಾರ ಮಾಡುವ ಶಕ್ತಿ ಇದಕ್ಕಿದೆ. ಇನ್ನು ಸತ್ತ ಮೇಲೆ ಯಾರಾದರೂ ನಮ್ಮ ಕುಟುಂಬದಲ್ಲಿ ಪಿಶಾಚಿ, ಪ್ರೇತ ಮುಂತಾದವುಗಳಾಗಿದ್ದರೆ ಆ ಪಿಶಾಚಿತ್ವವನ್ನು ನಿವಾರಣೆ ಮಾಡುವಂತಹ ಶಕ್ತಿ ಈ ಏಕಾದಶಿಗಿದೆ. ಅದಕ್ಕಾಗಿ ಈ ಏಕಾದಶಿಯಿಂದಾಗಿ ನಾವು ಪಾಪವನ್ನು ಕಳ್ಕೊಳ್ಳೋದು ಮಾತ್ರ ಅಲ್ಲ, ಕಾಮದ ಅಂದರೆ ನಾವು ಬೇಡಿದ್ದನ್ನು ಕೊಡುವ ಏಕಾದಶಿ ಇದು ಅಂತ. ಅದಕ್ಕೋಸ್ಕರ ಈ ಏಕಾದಶಿಯನ್ನು ಶ್ರದ್ಧಾ ಭಕ್ತಿಯಿಂದ ಮಾಡಿ ನಾವು ಭಗವಂತನಿಗೆ, ವಿಶೇಷವಾಗಿ ವಿಷ್ಣು ರೂಪಿಯಾದ ಭಗವಂತನಿಗೆ ನಾವು ಅರ್ಪಣೆಯನ್ನು ಮಾಡುವುದರಿಂದಾಗಿ ನಾವು ಈ ಏಕಾದಶಿ ಸಾರ್ಥಕವಾಗತ್ತೆ ಅಂತ ಹೇಳ್ತಾ, ಮೊದಲೇ ಹೇಳಿದಂತೆ ಈ ಏಕಾದಶಿ ಏಪ್ರಿಲ್ 8ನೇ ತಾರೀಕು ಮಂಗಳವಾರದಂದು ಬರ್ತಾ ಇದೆ. ಅದರ ಹಿಂದಿನ ದಿನ 7ನೇ ತಾರೀಕು ಸೋಮವಾರ ದಶಮಿಯ ಆಚರಣೆ, 8 ಮಂಗಳವಾರ ಏಕಾದಶಿ ಆಚರಣೆ, 9 ಬುಧವಾರ ದ್ವಾದಶಿ ಆಚರಣೆ. ಅವತ್ತು ಬೆಳಗ್ಗೆ 6:20 ಬಳಿಕ ಆಹಾರವನ್ನು ಸ್ವೀಕಾರ ಮಾಡ್ಬೋದು. ಇಷ್ಟು ಹೇಳಿ ನಂತರ ಇಂದಿನಂತೆ ಈ ಬಾರಿ ಕೂಡ ಜಿತಂತೆ ಸ್ತೋತ್ರದ ಚಿಂತನೆಯನ್ನು ನಡೆಸೋಣ. ಅದರಲ್ಲಿ ಮೊದಲ ಶ್ಲೋಕ: ಸ್ವೇ ಮಹಿಂ ನಿಸ್ಥಿತಂ ದೇವಂ ನಿರನಿಷ್ಟಂ ನಿರಂಜನಂ ಅಪ್ರಮೇಯಮಜಂ ವಿಷ್ಣುಂ ಶರಣಂ ತ್ವಾಂ ಗತೋಸ್ಮ್ಯಹಂ.
ಇದರಲ್ಲಿ ಭಗವಂತನನ್ನು ಕುರಿತು ಶರಣಂ ತ್ವಾಂ ಗತೋಸ್ಮ್ಯಹಂ, ಸ್ವಾಮಿ ನಾನು ನಿನಗೆ ಶರಣಾಗುತ್ತಾ ಇದ್ದೇನೆ. ಶರಣಾಗುತ್ತಾ ಇದ್ದೇನೆ ಅಂದರೆ ನಿನ್ನನ್ನು ಆಶ್ರಯಿಸ್ತಾ ಇದ್ದೇನೆ, ನಿನ್ನನ್ನೇ ನಂಬಿದ್ದೇನೆ ಅಂತ ಈ ರೀತಿ ಪ್ರಾರ್ಥನೆ ಮಾಡಿಕೊಳ್ಳೋದು. ಎಂಥ ಭಗವಂತನನ್ನು ಅಂತ ಹೇಳಿದರೆ ಸ್ವೇ ಮಹಿಮ್ನಿ ಸ್ಥಿತಂ ಅಂದರೆ ತನ್ನದೇ ಆದ ಒಂದು ಮಹಿಮೆಯಲ್ಲಿ ತಾನಿರುವಂಥವನು, ಅಂದರೆ ತನ್ನಷ್ಟಕ್ಕೆ ತಾನಿರುವವನು. ದೇವರಿಗೆ ಇನ್ಯಾರೂ ಬೇಕಾಗಿಲ್ಲ ಅಂದರೆ ಅವನಿಗೆ ಸಹಾಯ ಮಾಡಲಿಕ್ಕೆ ಯಾರೂ ಬೇಕಾಗಿಲ್ಲ, ಯಾರ ಅವಶ್ಯಕತೆಯೂ ಇಲ್ಲ ದೇವರಿಗೆ, ತಾನೇ ಸ್ವತಂತ್ರನಾಗಿರುವಂಥವನು ಭಗವಂತ. ಮತ್ತು ದೇವಂ, ದೇವಂ ಅಂತ ಹೇಳಿದರೆ ಎಲ್ಲವನ್ನು ಲೀಲಾಜಾಲವಾಗಿ ಮಾಡುವವನು, ಆಟ ಆಡ್ಕೊಂಡು ಮಾಡುವವನು. ಇವಾಗ ಜಗತ್ತಿನ ಸೃಷ್ಟಿ ಮಾಡ್ತಾನೆ ದೇವರು, ಏನೂ ಕಷ್ಟಪಡಲ್ಲ. ಅದೇ ರೀತಿ ಈ ಜಗತ್ತನ್ನು ನಾಶ ಮಾಡ್ತಾನೆ, ಅದಕ್ಕೂ ಯಾವ ಕಷ್ಟವನ್ನು ದೇವರು ಪಡುವುದಿಲ್ಲ. ಈ ರೀತಿ ಎಲ್ಲವನ್ನೂ ಕೂಡ ಲೀಲಾಜಾಲವಾಗಿ ಮಾಡುವಂತಹ ಭಗವಂತ, ಅದಕ್ಕೆ ಅವನನ್ನು ದೇವ ಅಂತ ಕರೀತಾರೆ. ಇನ್ನು ನಿರನಿಷ್ಟಂ, ನಿರನಿಷ್ಟ ಅಂತ ಹೇಳಿದ್ರೆ ಅನಿಷ್ಟ ಅಂತ ಹೇಳಿದ್ರೆ ನಮಗೆ ಬೇಡ ಆಗಿಲ್ದಿದ್ದು, ಯಾವುದು ನಮಗೆ ಇಷ್ಟ ಇಲ್ಲವೋ ಅದು ಅನಿಷ್ಟ. ನಮಗೆ ಇಷ್ಟ ಇಲ್ಲದೆ ಇರುವಂಥದ್ದು ಹಸಿವು, ಬಾಯಾರಿಕೆ, ಮುಪ್ಪು, ಸಾವು, ಹುಟ್ಟು, ರೋಗ, ರುಜಿನ ಮುಂತಾದವುಗಳು ಬೇಕಾದಷ್ಟಿದೆ. ಇದು ಯಾವುದೂ ದೇವರ ಹತ್ರ ಇಲ್ವಂತೆ. ದೇವರ ಹತ್ರ ಸುಳಿಯುವುದೂ ಇಲ್ಲ, ದೇವರಿಗೆ ಬರುವುದೂ ಇಲ್ಲ. ಅದಕ್ಕೋಸ್ಕರ ಅವನನ್ನು ನಿರನಿಷ್ಠ ಅಂತ ಕರೀತಾರೆ. ಆ ರೀತಿ ನಿರಂಜನಂ, ನಿರಂಜನಂ ಅಂದರೆ ಅಂಜನ ಅಂದರೆ ದೋಷ, ಕಪ್ಪು ದೋಷ. ದೇವರಲ್ಲಿ ಯಾವ ದೋಷವೂ ಇಲ್ಲ. ದೋಷ ಅಂತ ಹೇಳಿದ್ರೆ ನಮ್ಮಲ್ಲಿರುವಂತೆ ಆಸೆ, ಸಿಟ್ಟು, ಅಜ್ಞಾನ, ಮೋಹ, ಲೋಭಿತನ ಅಂದರೆ ಜಿಪುಣತನ, ಮಾತ್ಸರ್ಯ, ಅಹಂಕಾರ, ನಂದು ನಂದು ಅಂತ ಮಮಕಾರ, ಈ ರೀತಿ ನಾನಾ ವಿಧವಾದ ದೋಷಗಳು. ಯಾವ ಫಾಲ್ಟೂ ಇಲ್ಲದೆ ಇರುವಂಥವನು, ದೋಷವೂ ಇಲ್ಲದೆ ಇರುವವನು ಅವನೇ ನಿರಂಜನ. ಅಪ್ರಮೇಯಂ, ಅಪ್ರಮೇಯಂ ಅಂತ ಹೇಳಿದ್ರೆ ಯಾರನ್ನ ಹೀಗೆ ಅಂತ ಅಳಿಲಿಕ್ಕೆ ಸಾಧ್ಯ ಇಲ್ವೋ, ದೇವರನ್ನು ಹೀಗೆ ಅಂತ ಅಳಿಲಿಕ್ಕೆ ಸಾಧ್ಯ ಇಲ್ವೋ. ನಾವು ಎಷ್ಟು ದೇವರ ಬಗ್ಗೆ ತಿಳ್ಕೊಂಡ್ರೂ ಕೂಡ ತಿಳ್ಕೊಳ್ಳೋದು ಸ್ವಲ್ಪವೇ. ಯಾವ ರೀತಿ ಹಿಮಾಲಯದ ಮುಂದೆ ಹೋಗಿ ಹಿಮಾಲಯವನ್ನು ನಾನು ನೋಡ್ಕೊಂಡು ಬಂದೆ, ಹಿಮಾಲಯ ನನಗೆ ಗೊತ್ತಾಯಿತು ಎಷ್ಟು, ಸ್ವಲ್ಪ ಮಾತ್ರ. ಅಷ್ಟೇ ಅಲ್ಲ, ಬೇಕಾದಷ್ಟಿದೆ ಈ ಹಿಮಾಲಯ. ಅದೇ ರೀತಿ ಆ ದೇವರನ್ನು ನಾವು ಎಷ್ಟು ತಿಳ್ಕೊಂಡ್ರೂ ಕೂಡ ದೇವರ ಬಗ್ಗೆ ತಿಳ್ಕೊಂಡು ಸ್ವಲ್ಪವೇ. ಅದಕ್ಕಾಗಿ ಆ ದೇವರನ್ನು ಸಂಪೂರ್ಣವಾಗಿ ನಮಗೆ ಅಳಿಲಿಕ್ಕಾಗೋದಿಲ್ಲ. ನಮ್ಮ ನಮ್ಮ ಯೋಗ್ಯತೆಗೆ ಅನುಗುಣವಾಗಿ ಏನೋ ಸ್ವಲ್ಪ ತಿಳ್ಕೊಳ್ತೇವೆ ಅಷ್ಟೇ ದೇವರ ಬಗ್ಗೆ. ಅದಕ್ಕೆ ಅವನನ್ನು ಅಪ್ರಮೇಯ ಅಂತ ಕರೀತಾರೆ. ನಂತರ ಅಜಂ, ಅಜ ಅಂತ ಹೇಳಿದರೆ ಹುಟ್ಟಿಲ್ಲದವನು, ಎಲ್ಲರ ಹುಟ್ಟಿಗೆ ಕಾರಣನಾದವನು, ಇಡೀ ಜಗತ್ತನ್ನು ಹುಟ್ಟಿಸಿದವನು. ಆದರೆ ಅವನು ಹುಟ್ಟೇ ಇಲ್ಲದೆ ಇರುವವನು. ಅದಕ್ಕೆ ಅವನನ್ನು ದೇವರು ಅಂತ ಕರೆಯುವುದು. ಯಾರಿಗೆ ಹುಟ್ಟಿಲ್ವೋ, ಯಾರು ಎಲ್ಲವನ್ನು ಹುಟ್ಟಿಸ್ತಾನೋ ಅವನು ಭಗವಂತ, ಅವನೇ ಅಜ. ಇನ್ನು ವಿಷ್ಣು, ವಿಷ್ಣು ಅಂತ ಹೇಳಿದರೆ ಎಲ್ಲ ಕಡೆ ತುಂಬಿಕೊಂಡಿರುವಂಥವನು, ದೇವರಿಲ್ಲದ ಒಂದು ಜಾಗವೇ ಇಲ್ಲ. ಈ ರೀತಿ ಎಲ್ಲ ಕಡೆಯೂ ಕೂಡ ತುಂಬಿಕೊಂಡಿರುವಂತಹ ಭಗವಂತನನ್ನು ವಿಷ್ಣು ಅಂತ ಕರೀತಾರೆ. ಇಂಥ ನಿನ್ನನ್ನು ನಾನು ಶರಣು ಹೊಂದುತ್ತಾ ಇದ್ದೇನೆ, ಆಶ್ರಯಿಸ್ತಾ ಇದ್ದೇನೆ, ನಂಬುತ್ತಾ ಇದ್ದೇನೆ. ಇಲ್ಲಿ ನಾವು ತಿಳ್ಕೊಳ್ಬೇಕಾದದ್ದು ಏನು ಅಂತ ಹೇಳಿದ್ರೆ, ಈ ದೇವರನ್ನೆಲ್ಲ ಹೊಗಳುವುದು ಯಾಕೋಸ್ಕರ ಇಷ್ಟೆಲ್ಲ, ನೀನು ಹಾಗಿದ್ಯಾ ಹೀಗಿದ್ಯಾ ಅಂತ. ಯಾಕಂತ ಹೇಳಿದರೆ ಇವಾಗ ನಾವಾದರೆ ಜಗತ್ತಿನಲ್ಲಿ ನೋಡ್ತೇವೆ, ಯಾರನ್ನಾದರೂ ಹೊಗಳಿದರೆ ಅವರಿಗೆ ಖುಷಿಯಾಗಿ ನಮಗೆ ಏನು ಬೇಕೋ ಅದನ್ನು ಕೊಡ್ತಾರೆ. ದೇವರು ಹೀಗೆ ನಮ್ಮ ಹೊಗಳಿಕೆಯಿಂದ ಉಬ್ಬಿ ನಮಗೆ ಏನಾದರೂ ಕೊಡ್ತಾನಂದರೆ ಹಾಗಲ್ಲ. ವಾಸ್ತವಿಕವಾಗಿ ನಾವು ದೇವರನ್ನು ಯಾವ ರೀತಿ ಹೊಗಳ್ತೇವೋ ಆ ರೀತಿ ನಾವಾಗ್ತೇವೆ. ತಮ್ ಯಥಾವುಪಾಸತೆ ತದೇವ ಭವತಿ ಅಂತ. ದೇವರೇ, ನೀನು ನಿನ್ನ ಇದು ಕಾಲ ಮೇಲೆ ನಿಂತವನು, ಸ್ವತಂತ್ರನಾಗಿರುವವನು, ಸ್ವತಂತ್ರನಾಗಿರುವವನು ಅಂತ ಈ ರೀತಿ ನಾವು ದೇವರನ್ನು ಉಪಾಸನೆ ಮಾಡಿದ್ವು ಅಂದರೆ ನಮ್ಮನ್ನು ಕೂಡ ಇನ್ನೊಬ್ಬರ ಕೈ ಕೆಳಗೆ ಕೆಲಸ ಮಾಡದಂತೆ ಮಾಡ್ತಾನೆ, ಸ್ವತಂತ್ರವಾಗಿ ನಾವಿರುವಂತೆ ಮಾಡ್ತಾನೆ ಭಗವಂತ. ಪ್ರತಿಯೊಂದು ಕೂಡ ಅದೇ ರೀತಿ ಭಗವಂತನ ಮಹಿಮೆ. ನಾವು ಉಪಾಸನೆ ಮಾಡುವುದರಿಂದಾಗಿ ನಮ್ಮನ್ನು ಆ ರೀತಿ ಮಾಡ್ತಾನೆ ಭಗವಂತ, ನಮ್ಮ ಯೋಗ್ಯತೆಗನುಗುಣವಾಗಿ. ಮುಂದಿನ ಶ್ಲೋಕ, ವಾಗತೀತಂ ಪರಂ ಶಾಂತಂ ಕಂಜನಾಭಂ ಸುರೋತ್ತಮಂ ತುರೀಯಾದ್ಯತಿರಿಕ್ತಂ ತ್ವಾಂ ಕೌಸ್ತುಭೋದ್ಭಾಸಿ ಕಂದರಂ. ವಾಗತೀತಂ, ಯಾರನ್ನ ಮಾತು ಸಂಪೂರ್ಣವಾಗಿ ವರ್ಣಿಸಲಾಗದೋ ಅಂತಹ ಭಗವಂತ. ಅಂದರೆ ಇವಾಗ ಉದಾಹರಣೆಗೆ ಹೇಳೋದಾದರೆ ದೇವರ ಕಣ್ಣು ಹೇಗಿದೆ ಅಂತ ಹೇಳಿದ್ರೆ ಕಮಲದಂತಿದೆ, ಕಮಲದಂತಿರುವ ಕಣ್ಣು ದೇವರದ್ದು ಅಂತ. ಕಮಲದಂತಿದೆ ಅಂತ ಹೇಳಿದರೆ ಒಂದು ಕಮಲದ ದಳವನ್ನು ತಂದಿಟ್ಟರೆ ಅದು ದೇವರ ಕಣ್ಣಾಗ್ತದಾ? ಇಲ್ಲ. ಮತ್ತು ನಿಜವಾಗ್ಲೂ ಆ ಕಮಲದ ದಳಕ್ಕಿಂತ 1000 ಪಟ್ಟು ಹೆಚ್ಚು ಚೆನ್ನಾಗಿರುವಂಥದ್ದು ದೇವರ ಕಣ್ಣು. ಆದರೆ ನಮಗೆ ಅದನ್ನು ವರ್ಣಿಸಲಿಕ್ಕೆ ಶಬ್ದ ಇಲ್ಲ. ಹೀಗೆ ಯಾರನ್ನು ವರ್ಣಿಸಲಿಕ್ಕೆ ಶಬ್ದಗಳೇ ಸಾಕಾಗೋದಿಲ್ವೋ. ಇವಾಗ ದೇವರು ಭಾರಿ ಕರುಣಾಮಯಿ ಅಂತ ಹೇಳ್ತೇವೆ. ಕರುಣೆ ಅಂತ ಹೇಳಿದ್ರೆ ನಮ್ಮ ಹಾಗೆಯಾ? ಲೋಕದಲ್ಲಿ ಯಾವ ರೀತಿ ಕರುಣೆ ಅಂತ ಕಾಣ್ತೇವೆ ಆ ರೀತಿ ದೇವರ ಕರುಣೆಯ? ಇಲ್ಲ. ಲೋಕದಲ್ಲಿ ಕಾಣುವ ಕರುಣೆಗಿಂತ ಸಾವಿರ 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 ಪಟ್ಟು ಹೆಚ್ಚು ಕರುಣಾಮಯ ಭಗವಂತ. ಆದರೆ ಅಂತಹ ಸಾವಿರ ಸಾವಿರ ಪಟ್ಟು ಹೆಚ್ಚು ಕರುಣೆ ಉಳ್ಳಂತಹ ಆ ಭಗವಂತನನ್ನೇನಿದೆ ಅವನನ್ನು ವರ್ಣಿಸಲಿಕ್ಕೆ ಶಬ್ದ ಇಲ್ಲ. ಅದಕ್ಕೋಸ್ಕರ ಬರೀ ಕರುಣೆ ಅಂತ ಹೇಳ್ತೇವೆ ಅಷ್ಟೇ. ಹೀಗೆ ಈ ಮಾತಿಗೆ ನಿಲುಕದೇ ಇರುವಂಥವನು ಭಗವಂತ, ಅಂಥ ಮಹಿಮೆ ಉಳ್ಳವನು. ಯಾಕಂದರೆ ಎಷ್ಟು ಹೇಳಿದರೂ ಮುಗಿಯೋಲ್ಲ ದೇವರದ್ದು. ಯಾವ ರೀತಿ ಶಾಸ್ತ್ರಗಳು ಹೇಳುವಂತೆ 1000 ನಾಲಿಗೆಯ ಶೇಷ ಎಷ್ಟು ಹೊಗಳಿದರೂ ಕೂಡ ಯಾರ ಮಹಿಮೆಯನ್ನು ಮುಗಿಸ್ಲಿಕ್ಕೆ ಸಾಧ್ಯವಾಗುವುದಿಲ್ವೋ ಅಂಥವನು. ಇನ್ನು ಅತಿರಿಕ್ತಂ, ಅತಿರಿಕ್ತಂ ಅಂತ ಹೇಳಿದ್ರೆ ಜೀವನಿಗಿಂತ ಬೇರೆಯಾದವನು, ನಮಗಿಂತ ಬೇರೆಯಾದವನು, ನಾನೇ ದೇವರಲ್ಲ, ನನಗಿಂತ ಬೇರೆಯಾಗಿರುವಂಥವನು.
ಅದಕ್ಕಿಂತ ಮುಂಚೆ ನಾವು ಪರಂ ಅಂತ, ವಾಗತೀತಂ ಪರಂ, ಪರಂ ಅಂತ ಹೇಳಿದರೆ ಬೇರೆಯಾಗಿರುವವನು, ಎಲ್ರಿಗಿಂತಲೂ ಸರ್ವೋತ್ತಮನಾಗಿರುವವನು, ದೇವರಿಗಿಂತ ದೊಡ್ಡ ವಸ್ತು ಒಂದು ಇಲ್ಲವೇ ಇಲ್ಲ. ಅದಕ್ಕೋಸ್ಕರ ಅವನನ್ನು ಪರಂ ಅಂತ ಕರೀತಾರೆ. ನಂತರ ಶಾಂತಂ, ಶಾಂತನಾಗಿರುವವನು, ಯಾವತ್ತೂ ಕೂಡ ಯಾವತ್ತೂ ಕೋಪಗೊಳ್ಳುವವನಲ್ಲ, ಯಾವತ್ತೂ ದ್ವೇಷ ಮಾಡುವವನಲ್ಲ, ಮತ್ತು ಯಾವತ್ತೂ ಶಾಂತ ಮೂರ್ತಿಯಾಗಿರುವವನು. ಅಲ್ಲ, ನರಸಿಂಹ ಇದ್ದಾನಲ್ವ ಕೋಪ ಮಾಡಿಕೊಂಡವನು ಅಂತ ಹೇಳಿದ್ರೆ ನರಸಿಂಹನೂ ಕೂಡ ಶಾಂತ ಮೂರ್ತಿಯೇ. ಕೇವಲ ಹಿರಣ್ಯಕಶಿಪುವಿನ ಸಂಹಾರಕ್ಕೋಸ್ಕರ ಮಾತ್ರ ತಾನು ಉಗ್ರ ರೂಪ ತೊಟ್ಟಂತೆ ಪ್ರದರ್ಶನ ಮಾಡಿದ ಅಷ್ಟೇ. ಯಾಕಂತ ಹೇಳಿದ್ರೆ ಈ ಕೋಪ ತಾಪ ಇದೆಲ್ಲವೂ ದೋಷಗಳು. ನಾವು ಹಿಂದೆಯೇ ನೋಡಿದಾಗ ಅವನು ನಿರಂಜನ, ಯಾವ ದೋಷವೂ ಇಲ್ಲದೆ ಇರುವವನು ದೇವರು. ಅದಕ್ಕಾಗಿಯೇ ಅವನು ಆ ಭಗವಂತ ಶಾಂತನಾಗಿರುವವನು ಯಾವತ್ತೂ ಕೂಡ. ಇನ್ನು ಕಂಜನಾಭಂ, ಕಮಲದಲ್ಲಿ ಕಮಲವನ್ನು ಹೊತ್ತವನು, ಕಮಲದಂತೆ ನಾಭಿ ಉಳ್ಳವನು ಅಂತ ಪದ್ಮನಾಭ, ಕಂಜನಾಭ. ವಾಸ್ತವಿಕವಾಗಿ ಈ ಕಮಲದಂತೆ ನಾಭಿ ಉಳ್ಳವನು ಯಾಕೆ ಹೇಳ್ತಾರೆ ಅಂದರೆ ಉಳಿದ ಯಾವ ದೇವತೆಗಳಲ್ಲೂ ಇಲ್ಲದೇ ಇರುವುದದು. ನಾಭಿಯಲ್ಲಿ ಹೊಕ್ಕಳಿನಲ್ಲಿ ಕಮಲವನ್ನು ಹೊತ್ತವರು ಮತ್ತಾರೂ ಇಲ್ಲ, ಕಮಲದಂತೆ ಹೊಕ್ಕಳುಳ್ಳವರು ಯಾರೂ ಇಲ್ಲ, ಅದಿವನೊಬ್ಬ ಮಾತ್ರ. ಇದು ವಿಷ್ಣುವಿನದ್ದೇ ಬಹಳ ವಿಶೇಷವಾದ ಗುಣ. ಅದೇ ರೀತಿ ಸುರೋತ್ತಮಂ, ಎಲ್ಲ ದೇವತೆಗಳಿಗಿಂತಲೂ ಉತ್ತಮನಾದವನು. ದೇವರಿಗೆ ಸರಿಸಾಟಿಯಾದ ಒಬ್ಬ ವ್ಯಕ್ತಿಯೂ ಇಲ್ಲ, ಅವನಿಗಿಂತ ಹೆಚ್ಚಾದವನು ಇಲ್ಲವೇ ಇಲ್ಲ. ಇನ್ನು ತುರಿಯಾದಿ, ತುರಿಯ ಅಂತೇಳಿದರೆ ದೇವರದ್ದು ನಾಲ್ಕು ರೂಪಗಳು, ವಿಶ್ವ, ತೈಜಸ, ಪ್ರಾಜ್ಞಾ, ತುರಿಯ ಅಂತ. ಅಂತೇಳಿದರೆ ನಾವು ಎಚ್ಚರದಲ್ಲಿರ್ತೇವೆ ಅಂತೇಳಿದರೆ ನಾವೇ ನಾವಾಗಿ ಎಚ್ಚರದಲ್ಲಿರೋದಲ್ಲ. ಮತ್ತು ವಿಷ್ಣುವಿನ ವಿಶ್ವರೂಪ, ಅವರು ನಮ್ಮನ್ನು ಕಂಟ್ರೋಲ್ ಮಾಡ್ತಾ ಇರ್ತಾನೆ. ಇದ್ದಕ್ಕಿದ್ದಾಗೆ ನಾನು ನಿದ್ರೆಗೆ ಜಾರ್ತೇನೆ. ಆ ನಿದ್ರೆಗೆ ಜಾರಲಿಕ್ಕೆ ಕಾರಣ ಏನಂದರೆ ಪ್ರಾಜ್ಞರೂಪಿ ಭಗವಂತ ಆಗ ನನ್ನನ್ನು ರಕ್ಷಣೆ ಮಾಡ್ತಾನೆ. ಅವನು ನನ್ನನ್ನು ರಕ್ಷಣೆ ಮಾಡ್ತಾ ಇರುವುದರಿಂದಾಗಿ ನಾನು ಮಲ್ಕೊಂಡಿದ್ದೇನೆ. ದೇವರು ಈ ವಿಶ್ವರೂಪದಿಂದ ರಕ್ಷಣೆ ಮಾಡ್ತಾ ಇರುವುದರಿಂದಾಗಿ ನಾನು ಎಚ್ಚರಿಕೆಯಲ್ಲಿರ್ತೇನೆ. ಅದೇ ರೀತಿ ತೈಜಸ ರೂಪ, ನಾನು ರಾತ್ರಿ ಕನಸು ಕಾಣುವ ರೂಪ, ಇವನಿಂದಾಗಿ ಕನಸನ್ನು ಕಾಣ್ತೇನೆ. ಇದನ್ನು ಇವು ಮೂರನ್ನೂ ಮೀರಿ ನಿಂತದ್ದು ತುರಿಯ. ತುರಿಯ ಅಂದರೆ ನಮ್ಮನ್ನು ಎಲ್ಲ ಕಷ್ಟಗಳಿಂದ ಪಾರು ಮಾಡಿ ಸುಖವನ್ನು ಕೊಡುವಂತಹ ಭಗವಂತನ ರೂಪ. ಹೀಗೆ ಆ ಮೋಕ್ಷಪ್ರದನಾದ ಭಗವಂತನಿಂದ ಹಿಡಿದರೆ ಇಡೀ ನಾವು ಬದುಕಿರುವಷ್ಟು ಕಾಲ ಯಾವ ಮೂರು ಅವಸ್ಥೆಯನ್ನು ಅನುಭವಿಸ್ತೇವೆ, ಎಚ್ಚರ, ಕನಸು, ನಿದ್ರೆ, ಅವುಗಳನ್ನೆಲ್ಲ ನಿಯಂತ್ರಣ ಮಾಡ್ತಾ ಇರುವವನು. ಅತಿರಿಕ್ತಂ, ನಮ್ಮೆಲ್ಲರಿಗಿಂತ ಬೇರೆಯಾಗಿರುವಂಥವನು. ಕೌಸ್ತುಭೋದ್ಭಾಸಿ ಕಂದರಂ, ಕುತ್ತಿಗೆಯಲ್ಲಿ ಕೌಸ್ತುಭಮಣಿಯನ್ನು ಧರಿಸಿರುವವನು. ಕೌಸ್ತುಭಮಣಿ ಅಂದರೆ ಪ್ರಕಾಶಮಾನವಾದ ಮಣಿ, ಸಾವಿರಾರು ಸೂರ್ಯರ ಪ್ರಭೆಯನ್ನು ಹೊರಹಾಕುವ ಮಣಿ, ಕೇವಲ ವಿಷ್ಣು ಮಾತ್ರ ಧರಿಸಿರುವ ಮಣಿ, ಉಳಿದವರು ಯಾರಲ್ಲೂ ಇಲ್ಲ. ಚತುರ್ಮುಖ ಬ್ರಹ್ಮದೇವರ ಆ ಮಣಿಯಲ್ಲಿ ಕೂತಿದ್ದಾರಂತೆ. ಅಂತಹ ಆ ಕೌಸ್ತುಭಮಣಿಯನ್ನು ನಾಭಿ ಈ ಕಂಠದಲ್ಲಿ ಧರಿಸಿರುವ ಭಗವಂತನೇ, ನಿನಗೆ ನಾನು ಶರಣಾಗುತ್ತಾ ಇದ್ದೇನೆ, ನಿನ್ನನ್ನು ಆಶ್ರಯಿಸಿದ್ದೇನೆ, ನಿನ್ನನ್ನು ನಂಬಿದ್ದೇನೆ ಅಂತ ಈ ಜಿತಂತೆ ಸ್ತೋತ್ರ ತಾನು ತಿಳಿಸ್ತಾ ಇದೆ. ಇಂತಹ ಜಿತಂತೆ ಸ್ತೋತ್ರದ ಚಿಂತನೆಯನ್ನು ಮಾಡ್ತಾ ನಾವು ಏಕಾದಶಿಯನ್ನು ಸಾರ್ಥಕವನ್ನು ಮಾಡಿಕೊಳ್ಳೋಣ. ಶ್ರೀಕೃಷ್ಣ ಅರ್ಪಣಮಸ್ತು.